ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಭಾಗ್ಯ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ತನ್ಮಯ್ ನೋಡಿದ್ರೆ ಅವನ ಹತ್ರ ಮಾತಾಡ್ತಾ ಇರ್ತಾನೆ. ಇವನಿಗೂ ಕೂಡ ಬೇಜಾರಾಗೋಗ್ಬಿಡುತ್ತೆ. ಹಾಂ, ಸಮಾಧಾನ ಆಯಿತಾ? ಹೌದಜ್ಜಿ, ತುಂಬಾ ಖುಷಿ ಆಯಿತು. ಹೋಗೋಗು, ಮೊದಲೋಗಿ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡು ಮಗನೇ ಅಂತ ಹೇಳಿದಾಗ, ಆಯಿತು ಅಜ್ಜಿ, thank you so much ಅಜ್ಜಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಾದಮೇಲೆ ಸುನಂಗೆ ಸುನಂದಂಗೆ ತುಂಬಾ ಕೋಪ ಬರುತ್ತೆ. ತನ್ಮಯಿ ಅವನು ಮಾತಾಡಿದ್ದು ಹಾಗೆ ಆದಿ ರಿಪ್ಲೈ ಮಾಡಿದ್ದನ್ನೆಲ್ಲ ಕೇಳಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾಳೆ. ಹಬ್ಬ, ಈಗ ಸಮಾಧಾನ ಆಯಿತು ನನ್ನ ಮೊಮ್ಮಗಂಗೆ. ಇವಾಗ ಅವನು ಹಠ ಪಡ್ತಾ ಇದ್ದ, ನನಗೆ ಫ್ರೆಂಡನ್ನ ನೋಡಬೇಕು, ನನಗೆ ಫೋನ್ ಮಾಡಿಕೊಡಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಾನಿವಾಗ ಫೋನ್ ಮಾಡಿಕೊಟ್ಟಿದ್ದೀನಿ, ಅವನಂತೂ ಫುಲ್ಲು ಖುಷಿಪಟ್ಟಿದ್ದಾನೆ. ನನಗೂ ಈಗ ಸಮಾಧಾನ ಆಯ್ತಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಭಾಗ್ಯ, ಏನೇ ಇದು, ಏನೇ ಇದೆಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಅಮ್ಮ, ಅದು ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಣೆ ಹೇಳಿದ್ದು, ಅವನನ್ನು ಮನೆ ಹತ್ರ ಸೇರಿಸ್ಕೋಬೇಡ ಅಂತ ಹೇಳ್ಬಿಟ್ಟು. ನೋಡು, ಅವತ್ತು ಅವನನ್ನು ಮನೆ ಹತ್ರ ಸೇರಿಸ್ಕೊಂಡೆ, ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಪುಟ್ ಪುಟ್ಟ ಮಕ್ಕಳು ಬಾಯಲ್ಲೆಲ್ಲ ಏನು ಬರ್ತಾ ಇದೆ ನೋಡೆ. ಇದೆಲ್ಲ ಹೀಗೆ ಮುಂದುವರೆದ್ರೆ ನಿನ್ನ ಜೀವನ ಏನಾಗುತ್ತೆ ಅಂತ ಅಂದ್ಕೊಂಡಿದ್ಯಾ? ಬೇರೆಯವ್ರು ಏನಾದರೂ ಅಂದ್ಕೊಳ್ಳಿ ಕಣೆ, ಪುಟ್ಟ ಮಕ್ಕಳು ಬಾಯಲ್ಲಿ ಮಾತು ಬಂದಿರೋದು ದೊಡ್ಡವ್ರ ಕಿವಿಗೆ ಬಿತ್ತು ಅಂತಂದರೆ ನೂರಾರು ಥರ ಮಾತಾಡ್ತಾರೆ. ಒಂದು ಹೆಣ್ಣಿನ ಜೀವನ ಹಾಳಾಗೋದು ಅಷ್ಟು ಚೆನ್ನಾಗಿರಲ್ಲ. ಇನ್ನು ಮುಂದೆ ಅವನು ನಮ್ಮ ಮನೆ ಬಾಗಿಲು ಹೊಸಲು ಏನೂ ತುಳಿಕೂಡ್ದು, ಇದನ್ನು ನೀನೇ ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳಿ ಬೇಜಾರು ಮಾಡಿಕೊಂಡು ಅವಳು ಕೂಡ ಸುಮ್ಮನೆ ಆಗ್ಬಿಟ್ಟಿರ್ತಾಳೆ. ಈ ಕಡೆ ನೋಡಿದ್ರೆ ತಾಂಡವ್ ತುಂಬಾ ಕೋಪ ಮಾಡಿಕೊಂಡು ಮನೆಯಿಂದ ಹೊರಗಡೆ ಬಂದು ಕೂತ್ಕೊಂಡಿರ್ತಾನೆ. ಅಲ್ಲಿ ಅವನಿಗೆ ಎಲ್ಲಿಗೆ ಹೋಗಬೇಕು ಅಂತ ಹೋಗೋದಕ್ಕೂ ಜಾಗ ಇಲ್ದೇನೆ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಒಂದು ದಿನ ಹೇಗಪ್ಪ ಕಳೆಯೋದು, ಇಷ್ಟು ದೊಡ್ಡ ಮನೆಯಲ್ಲಿ ರಾಜನ್ ಥರ ಇದ್ದೆ, ಆದರೆ ಇವತ್ತು ನೋಡಿದ್ರೆ ಪರಿಸ್ಥಿತಿ ಹೇಗಾಗಿದೆ ನೋಡು, ಇವತ್ತು ಇರೋದಕ್ಕೂ ಜಾಗ ಇಲ್ದೇ ಕೂತಿದ್ದೀನಲ್ಲ ನಾನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ಕೂತಿರ್ತಾನೆ. ಅದನ್ನು ನೋಡ್ಬಿಟ್ಟು ಅವಳಿಗೆ ಬೇಜಾರ, ಬ ಅವಳು ಬೇ ಹೇಗೆ ಬೇಜಾರು ಮಾಡ್ಕೋತಾ ಇರ್ತಾಳೆ ಅನ್ನೋದನ್ನ ಯೋಚನೆ ಮಾಡ್ದೇನೆ ಇವನು ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಅಷ್ಟ್ರಲ್ಲಿ ನೋಡಿದ್ರೆ ಶ್ರೇಷ್ಠ ಅವ್ನ ಫೋಟೋ ಎಲ್ಲನೂ ತೆಗೆದು ಸುಟ್ಟಾಕ್ತಾ ಇರ್ತಾಳೆ. ನನ್ನನ್ನೇ ಬಿಟ್ಟು ಹೋಗ್ತಾ ಇದೆಯಾ, ಇದ್ರ ಪರಿಣಾಮ ಹೇಗಿರುತ್ತೆ ಅಂತ ಹೇಳಿ ನೋಡ್ತಾ ಇರು. ನಾನು ನಮ್ಮ ಅಪ್ಪ ಅಮ್ಮನೆಲ್ಲ ಬಿಟ್ಬಿಟ್ಟು ನೀನೇ ಬೇಕು ಅಂತ ಹೇಳಿ ಬಂದಿದ್ದೀನಿ, ಆದರೆ ನೀನು ನೋಡಿದ್ರೆ ನನ್ನನ್ನೇ ಬಿಟ್ಟೋಗಿದ್ಯಾ, ಇದಕ್ಕೆಲ್ಲ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ, ಇದಕ್ಕೆಲ್ಲ ನೀನು ಚೆನ್ನಾಗಿ ಪರಿಣಾಮ ಅನುಭವಿಸ್ತೀಯಾ, ನೋಡ್ತಾ ಇರು, ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಕಾಣೋ ತಾಂಡವ್ ಅಂತ ಹೇಳಿ ಕೋಪ ಮಾಡ್ಕೊಂಡ್ಬಿಟ್ಟು ಅವನ ಫೋಟೋಸು ಫೈಲ್ಸು ಎಲ್ಲನೂ ಕೂಡ ಸುಟ್ಟಾಕ್ತಾ ಇರ್ತಾಳೆ. ಅದೇ ಟೈಮಿಗೆ ಓನರ್ಗಳೇನಿರ್ತಾರೆ ಅವ್ರು ಬಂದ್ಬಿಟ್ಟು ಶ್ರೇಷ್ಠ ಶ್ರೇಷ್ಠ ಏ ತಾಂಡವ್ ಬಾಗಿಲು ತೆಗೀರಿ ಅಂತ ಹೇಳ್ತಾರೆ. ಬಾಗಿಲು ತೆಗೆದ ತಕ್ಷಣ ನೋಡಿದ್ರೆ ಫೋಟೋಸ್ ಎಲ್ಲ ಸುಟ್ಟಾಕ್ತಾ ಇರ್ತಾಳೆ. ಅದನ್ನ ನೋಡಿ ಕೋಪ ಬಂದ್ಬಿಡುತ್ತೆ. ಏನು ಹೀಗೆಲ್ಲ ಮಾತಾಡ್ತಾ ಮಾಡ್ತಾ ಇದೆಯಾ, ಅಕ್ಕಪಕ್ಕದಲ್ಲಿ ಮನೆಯವ್ರು ಇರ್ತಾರೆ ಅಂತ ಅಂದರೆ ಗೊತ್ತಾಗಲ್ವಾ ಅಂತ ಹೇಳಿದಾಗ, ನಾನೇ ನಿಮ್ಮ ಮನೆಗೆ ಬಂದು ಸುಟ್ಟಾಕಿದ್ದೀನ, ಇದು ನನ್ನ ಮನೆ ಕಣೆ, ಬಾಯಿ ಮುಚ್ಕೊಂಡು ಹೋಗು ಅಂತ ಹೇಳ್ತಾಳೆ. ಮರ್ಯಾದೆಯಿಂದ ಮಾತಾಡ್ಸು ಅಂತ ಹೇಳಿದಾಗ, ಮರ್ಯಾದೆನ ಮೊದಲು ನೀನು ಮರ್ಯಾದೆ ಕೊಡು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಏನೇ ಕುಡ್ದಿದ್ಯಾ, ಕುಡ್ದಿರೋದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಾ ಅಲ್ವಾ ಅಂತ ಹೇಳಿದಾಗ, ಕುಡ್ದಿದ್ರೆ ನಾನು ನನ್ನ ಮನೇದು ಕುಡ್ದಿದ್ದೀನಿ ಕಣೆ, ನಿಮ್ಮ ಅಪ್ಪನ ಮನೇದು ಏನಾದರೂ ಕುಡ್ದಿದ್ದೀನ, ನಿನ್ನ ದುಡ್ಡಲ್ಲಿ ಕುಡ್ದಿದ್ದೀನ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಛೀ, ಇಂಥವ್ರ ಜೊತೆ ಮಾತಾಡೋದಕ್ಕೆ ನಾನು ಮರ್ಯಾದೆನೇ ಇರೋದಿಲ್ಲ. ಹೇ ತಾಂಡವ್ ತಾಂಡವ್ ಎಲ್ಲೇ ನಿನ್ನ ಗಂಡ ಅಂತ ಹೇಳಿದಾಗ, ಗಂಡನೂ ಇಲ್ಲ ಯಾವನೂ ಇಲ್ಲ, ಹೊರಟೋಗಿ ಇಲ್ಲಿಂದ ಅಂತ ಹೇಳಿ ಬೈದ್ಬಿಡ್ತಾಳೆ.
ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಎಲ್ಲರೂ ಕೂಡ ಇವಳು ಸವಾಸನೆ ಬೇಡ ಅಂತ ಹೇಳಿ ಬಿಟ್ಟು ಹೊರಟೋಗ್ತಾರೆ. ಅದನ್ನ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಇವರೆಲ್ಲ ನನ್ನ ಮನೆಗೆ ಬಂದ್ಬಿಟ್ಟು ನನ್ನ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ನಾನು ದುಡ್ಡಲ್ಲಿ ನಾನು ಖರ್ಚು ಮಾಡಿಕೊಂಡು ಏನು ಬೇಕಿದ್ರೂ ಮಾಡ್ಕೋತೀನಿ, ಅದನ್ನೆಲ್ಲ ಇವ್ರ ಪರ್ಮಿಷನ್ ಇಟ್ಕೊಂಡು ಮಾಡೋದಕ್ಕಾಗುತ್ತಾ? ಈ ತಾಂಡವ್ ನನ್ನ ಬಿಟ್ಟು ಹೋಗಿದ್ದಾನೆ, ಹಾಂ ಈ ಅಮ್ಮೆ ಬೇಕು ಅಂತ ಹೋಗಿದ್ದಾನೆ, ಇದೆಲ್ಲ ಎಷ್ಟು ದಿನ ನಡೆಯುತ್ತೆ ಅಂತ ಹೇಳಿ ನೋಡ್ತೀನಿ. ಈ ಶ್ರೇಷ್ಠನ ಈ ರೀತಿ ಎಲ್ಲ ಬಿಟ್ಟೋದ್ರೆ ಸುಮ್ಮನೆ ಇರ್ತಾಳೆ ಅಂತ ಅನ್ಕೋಬೇಡ ತಾಂಡವ್ ಅಂತ ಹೇಳಿ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ತಾಂಡವ್ ಹೊರಗಡೆ ಬಂದು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ನಾನು ಇಷ್ಟು ದೊಡ್ಡ ಮನೆಯಲ್ಲಿದ್ದೆ, ರಾಜನ ಥರ ಬದುಕ್ತಿದ್ದೆ, ಆದರೆ ಇವತ್ತು ಇರೋದಕ್ಕೂ ಜಾಗನೂ ಇಲ್ಲದೆ ಈ ರೀತಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ನಾನು ಬದುಕಬೇಕಾಗಿದೆ ಅಂತ ಹೇಳಿ ಕೋಪ ಮಾಡಿಕೊಂಡು ಕೂತಿರ್ತಾಳೆ. ಅದೇ ಟೈಮಿಗೆ ಅವನ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಏ ವಿಘ್ನೇಶ್, ಮನೆಗೆ ಬರ್ತೀನಿ ಕಣೋ ಅಂತ ಅಂದರೆ ಒಬ್ಬ ಅಯ್ಯೋ ಮಗ ಇಲ್ಲ ಮಗ ನಾನು ಊರಿಗೆ ಹೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಮತ್ತೊಬ್ಬಂಗೆ ಫೋನ್ ಮಾಡ್ತಾನೆ, ಮಗ ನಮ್ಮ ಮನೆಯಲ್ಲಿ ರಿಲೇಟಿವ್ ಇದ್ದಾರೆ ಕಣೋ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ಮತ್ತೊಬ್ಬಂಗೆ ಫೋನ್ ಮಾಡ್ತಾನೆ, ಏ ಮಗ ನನ್ನ ಹೆಂಡ್ತಿ ನನ್ನೇ ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಕಣೋ, ಆದರೆ ಈಗ ಮತ್ತೆ ನಿನ್ನನ್ನು ಸೇರಿಸ್ಕೊಂಡ್ರೆ ನಾನು ಎಲ್ಲಿಗೆ ಹೋಗಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಬ್ಬಂಗೆ ಫೋನ್ ಮಾಡ್ತಾನೆ. ಅವನು ಏ ಬಾ ಮಗ ಇದನ್ನೆಲ್ಲ ಕೇಳ್ತೀಯಾ ಅಂತ ಹೇಳಿ ಮನೆಗೆ ಕರೆಸ್ಕೋತಾನೆ. ಸರಿ ಅಂತ ಹೇಳಿ ಬಂದು ಕೂತ್ಕೋತಾನೆ. ಅವನ ಹೆಂಡ್ತಿ ಬರ್ತಾಳೆ. ಆ ಹಣ ಚೆನ್ನಾಗಿದ್ದೀರಾ ಅಂತ ಹೇಳ್ತಾಳೆ. ಹಾಂ ಅಮ್ಮ ಚೆನ್ನಾಗಿದ್ದೀನಿ, ನೀನು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಗಂಡನ್ನ ಮನೆ ಒಳಗಡೆ ಕರೀತಾಳೆ. ರೀ ಬಂದ್ರಿ ಇಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನೇ ಅಂತ ಹೇಳಿದಾಗ ಬನ್ನಿ ಒಂದು ನಿಮಿಷ ಅಂತ ಹೇಳ್ತಾಳೆ. ತಾಂಡವ್ ನೀನು ಹೋಗಿ ಫ್ರೆಶ್ ಅಪ್ ಆಗು ಅಂತ ಹೇಳಿ ಹೇಳ್ತಾನೆ. ಅವ್ನು ಹೋಗ್ತಿದ್ದವನು ಕರಿತಾ ಇದ್ದಾರಲ್ಲ ಅಂತ ಹೇಳಿ ಹಾಗೆ ಸುಮ್ಮನೆ ನಿಂತ್ಕೊಂಡು ಅವರಿಬ್ಬರು ಮಾತಾಡೋದನ್ನು ಕೇಳಿಸ್ಕೊಳ್ಳೋದಕ್ಕೆ ರೂಮ್ ಹತ್ರ ಬರ್ತಾನೆ. ಆಗ ಯಾರನ್ನ ಕೇಳಿ ನೀವು ಅವ್ರನ್ನ ಮನೆ ಕರೆದ್ರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಯಾಕೆ ಫ್ರೆಂಡ್ ಅಲ್ವೇನೆ, ಬರೀ ಒಂದೇ ಒಂದಿನ ಇದ್ದೋಗ್ತೀನಿ ಅಂತ ಹೇಳ್ದ ಕಣೆ ಅಂತ ಹೇಳಿದಾಗ, ನೋಡಿ ಅವನು ಒಂದು ದಿನ ಅಲ್ಲ ಒಂದು ನಿಮಿಷ ಕೂಡ ನಮ್ಮ ಮನೆಯಲ್ಲಿ ಇರಬಾರ್ದು, ಯಾಕಂದರೆ ಅವನು ಈಗಾಗಲೇ ಎರಡನೇ ಮದುವೆ ಆಗಿರೋದು, ಅವನು ಎರಡನೇ ಮದುವೆ ಆಗಿದ್ದಾನೆ, ಅವನು ಬಂದು ನಮ್ಮ ಮನೆಯಲ್ಲಿದ್ದಾನೆ, ಇಷ್ಟೆಲ್ಲ ಪಕ್ಕದ ಮನೆಯವ್ರಿಗೆ ಏನಾದರೂ ಗೊತ್ತಾಯಿತು ಅಂದರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಅವನ ಮನೆಯಿಂದ ಆಚೆ ಕಳಿಸಿ ಅಂತ ಹೇಳ್ತಾಳೆ. ಆಗ ಏಯ್ ನಾನೇ ಕರೆದಿದ್ದೀನಿ ಕಣೆ, ಮತ್ತೆ ನಾನೇ ಮನೆಯಿಂದ ಆಚೆ ಹೋಗು ಅಂತಂದರೆ ಹೇಗಿರುತ್ತೆ ಅಂತ ಹೇಳಿದಾಗ, ನೀವು ಏನು ಮಾಡ್ತೀರೋ ನನಗೆ ಅದೆಲ್ಲ ಗೊತ್ತಿಲ್ಲ, ಅವನ ಮನೆಯಿಂದ ಆಚೆ ಕಳಿಸಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವ್ನು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಇದನ್ನೆಲ್ಲ ತಾಂಡವ್ ಕೇಳಿಸ್ಕೊಂಡು ಬೇಜಾರು ಮಾಡ್ಕೊಂಡು ಬಂದು ಸೋಫಾ ಮೇಲೆ ಕೂತಿರ್ತಾನೆ. ಆಗ ಫ್ರೆಂಡ್ ಬಂದು ಮಗ ಅಂತ ಹೇಳಿದಾಗ ಏನೋ ಏನಾಯಿತು ಅಂತ ಹೇಳಿದಾಗ, ಅದು ಒಂದು ಎಮರ್ಜೆನ್ಸಿ ಕಣೋ, ನಮ್ಮ ಕ್ಲೋಸ್ ರಿಲೇಟಿವ್ಸ್ ಒಬ್ಬರು ಸತ್ತೋಗ್ಬಿಟ್ಟಿದ್ದಾರೆ, ನಾವು ಅಲ್ಲಿಗೆ ಹೋಗಲೇಬೇಕಾಗುತ್ತೆ ಕಣೋ, ಸೊ ನೀನು ಏ ಅಷ್ಟೇ ತಾನೇ, ನಾನು ಇವಾಗ ಹೋಗ್ಬೇಕಲ್ವಾ, ಹೊರಡ್ತೀನಿ ಬಿಡೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವನ ಹೆಂಡತಿ ಕೂಡ ಬರ್ತಾಳೆ. ಆಗ ಅಯ್ಯೋ ಬಿಡಿ ಪರವಾಗಿಲ್ಲ, ನಾವಿಬ್ಬರು ಹೋಗಿ ಬರೋಣ, ಅಣ್ಣ ಇಲ್ಲೇ ಇರ್ತಾರೆ ಅಂತ ಹೇಳಿದಾಗ, ಮಗ ಏನು ಮಗ ಇರ್ತೀಯ ಅಂತ ಹೇಳಿದಾಗ ಅವ್ನು ನೆನಪಿಸ್ಕೋತಾನೆ, ನೀವೇನು ಮಾಡ್ತೀರೋ ಏನೋ, ಅವನು ಈ ಮನೆಯಲ್ಲಿ ಇರಬಾರ್ದು ಕಳಿಸಿ ಅಂತ ಹೇಳಿದಾನೆ ನೆನಪಿಸ್ಕೊಂಡು, ಏ ಬೇಡಮ್ಮ ಪರವಾಗಿಲ್ಲ ನೀವು ಹೋಗಿ ಬನ್ನಿ ನಾನು ನೋಡ್ತೀನಿ ಅಂತ ಹೇಳಿ ಪಾಪ ಬ್ಯಾಗ್ ತೊಗೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಅದಾದಮೇಲೆ ಬೇಜಾರು ಮಾಡ್ಕೋತಾ ಇರ್ತಾನೆ, ಇನ್ನೊಂದ್ಸಲ ಯಾರನ್ನಾದರೂ ಮನೆ ಕರೆಯೋದಕ್ಕೂ ಮುಂಚೆ ನಾನು ಪರ್ಮಿಷನ್ ತೊಗೊಂಡು ಕರಿಬೇಕು ಅಂತ ಹೇಳ್ಬಿಟ್ಟು ಅವ್ನ ಹೆಂಡತಿ ಫ್ರೆಂಡಿಗೆ ಬೈತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ತಾಂಡವ್ ಬೇಜಾರು ಮಾಡಿಕೊಂಡು ಕೂತಿರ್ತಾನೆ ತನ್ಮಯಿ ಹತ್ರ ಮಾತಾಡಿ, ಅಂಥವ್ರ ಮನಸ್ಸಿಗೆ ನೋವು ಮಾಡೋದಕ್ಕೆ ನನಗೂ ಮನಸ್ಸಿಲ್ಲ, ಆದರೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ದಾನೆಲ್ಲ ನೆನಪಿಸ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಇವರಿಬ್ಬರು ಬರ್ತಾರೆ, ಅಣ್ಣ ತಂಗಿ, ಅಕ್ಕ ಕಿಶನ್ ಮತ್ತು ಕನ್ನಿಕಾ. ಆಗ ಏನಿಬ್ರು ಒಟ್ಟಿಗೆ ಬಂದುಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಅದು ನಿನ್ನ ಜೊತೆ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ನನ್ನ ಜೊತೆ ಮಾತಾಡಬೇಕಿತ್ತ ಏನು ಅಂತ ಹೇಳಿದಾಗ, ಅದು ಸರಿ ನೀನೊಬ್ರನ್ನ ಇಷ್ಟಪಡ್ತಾ ಇದೆಯಾ, ಲವ್ ಮಾಡಿದ್ಯಾ ಅಂತ ಹೇಳಿ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೆ ಇವಾಗ ನೀನು ಅವ್ನು ಯಾರು ಅಂತ ಹೇಳಬೇಕು ಅಂತ ಹೇಳ್ತಾರೆ. ಆಗ ಏನು ನಾನು ಇಷ್ಟಪಟ್ಟಿದ್ದ ಇಲ್ಲ, ನೀವೇನೇನೋ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಜವಾಗ್ಲೂ ನಿಜ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದಾದಮೇಲೆ ಇಲ್ಲ ಹಾಗೆಲ್ಲ ಏನೂ ಅಂದ್ಕೊಂಡಿಲ್ಲ, ನೀವೇನು ತಿಳ್ಕೊಬೇಡಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರನ್ನ ಅಲ್ಲಿಂದ ಕಳ್ಸೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅವರಪ್ಪ ಇವರಿಬ್ಬರು ಬಂದು ಈ ರೀತಿ ಕ್ವಶನ್ ಕೇಳ್ತಾ ಇರೋದಕ್ಕೆ ನಾನು ಆದಿ ಜೊತೆ ಸ್ವಲ್ಪ ಮಾತಾಡಬೇಕು, ನೀವು ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಆಗ ಅವರಿಬ್ಬರು ಅಲ್ಲಿಂದ ಹೊರಟ್ಬಿಡ್ತಾರೆ. ಯಾಕೋ ಯಾಕೋ ಹೀಗೆಲ್ಲ ಮಾಡ್ತಾ ಇದೀಯಾ ಅಪ್ಪ, ನಾನು ಯು ಎಸ್ಗೆ ಹೋಗ್ತಾ ಇರೋದೇನಿದೆ ಮೊದಲ, ಅದೆಲ್ಲ ಕಣೋ, ನೀನು ಆ ಹುಡುಗಿ ನಂಬರ್ನ ಬ್ಲಾಕ್ ಮಾಡಿದ್ಯಲ್ಲ ಮೊದಲದನ್ನು ತೆಗಿ ಅಂತ ಹೇಳಿ ಹೇಳ್ತಾನೆ. ಇದನ್ನು ಕನಿಕಾ ಕೇಳಿಸ್ಕೊಂಡ್ಬಿಡ್ತಾಳೆ. ಆಗ ಏನು ಅಣ್ಣ ಲವ್ ಮಾಡ್ತಾ ಇರೋ ಹುಡುಗಿ ಫೋನ್ ನಂಬರ್ನ ಬ್ಲಾಕ್ ಮಾಡಿದಾನ, ಒಂದು ಒಳ್ಳೆ ಕ್ಲೂ ಸಿಕ್ತು, ಟೈಮ್ ನೋಡಿ ಮೊಬೈಲ್ ತೊಗೊಂಡು ಯಾರ ನಂಬರ್ನ ಬ್ಲಾಕ್ ಮಾಡಿದಾನೆ ಅಂತ ನೋಡಬೇಕು, ಆವಾಗ ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಬೇಡ ಕಣ ಹೋಗ್ಬೇಡ ಅಪ್ಪ, ನನಗೆ ಅಮೇರಿಕಾ ಹೊಸ್ತಲ್ಲ, ನಾನು ಅಲ್ಲೇ ಇಲ್ಲಿಗಿನ್ನ ಜಾಸ್ತಿ ಬೆಳೆದವನು, ಆದರೆ ತನ್ಮಯ್ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾನೆ, ಅದು ನನಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಹೇಳಿದ್ದು ಕಣೋ, ಮಕ್ಕಳು ಮನಸ್ಸಿಗಾದ್ರೂ ನೋವಾಗದೇ ಇರೋ ಥರ ನೋಡ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ತನ್ವಿ ಬಂದು ಅವ್ರ ಅಜ್ಜಿಗೆ ಹೇಳ್ತಾ ಇರ್ತಾಳೆ, ಅಜ್ಜಿ ಇವತ್ತು ಪಪ್ಪ ಕಾಲೇಜ್ ಹತ್ರ ನನ್ನ ಬಂದು ಮೀಟ್ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ಆಗ ಹೌದಾ ಏನಂದ ಅಂತ ಹೇಳಿದಾಗ, ಅಜ್ಜಿ ಇವಾಗ ಪಪ್ಪ ತುಂಬ ಬದಲಾಗಿದ್ದಾರೆ ಅಜ್ಜಿ, ಅವರು ತುಂಬಾ ಖುಷಿ ಪಡ್ತಾ ಇದ್ರು, ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡಿದ್ರು ಗೊತ್ತಾ, ಈ ಸಲ ನಾನೇ ಬರಬೇಕು ಅಂತ ಕೇಳಿದ್ದೀನಿ, ಸ್ಪೆಷಲ್ ಮೀಟಿಂಗ್ ಇರುತ್ತಲ್ವ ಪೇರೆಂಟ್ಸ್ ಮೀಟಿಂಗು, ಅದಕ್ಕೆ ನೀವು ಬರಬೇಕು ಅಂತ ಹೇಳಿದಾಗ ಒಪ್ಕೊಂಡಿದ್ದಾರೆ ಅಜ್ಜಿ, ನಂಗೆ ಪಾನಿಪುರಿ ಎಲ್ಲನೂ ಕೊಡಿಸಿದ್ರು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ನೋಡು ಇವಾಗ ಎಲ್ಲದೂ ಒಳ್ಳೇದಾಗಿ ನೀವೆಲ್ಲರೂ ಒಟ್ಟಿಗೆ ಇರೋ ಥರ ಆದರೆ ಸಾಕು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಹೌದಜ್ಜಿ ನಾನು ಹಾಗೆ ಅನ್ಕೋತಾ ಇದ್ದೀನಿ, ಆದಷ್ಟು ಬೇಗ ನಾನು ನೀನು ಪಪ್ಪ ಅಜ್ಜಿ ತಾತ ಅಮ್ಮ ತನ್ಮಯ್ ಎಲ್ಲರೂ ಒಟ್ಟಿಗೆ ಇರೋ ಥರ ಆದರೆ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಯ್ಯೋ ನೀನು ನೋಡಿದ್ರೆ ಹೀಗೆ ಹೇಳ್ತಾ ಇದೀಯಾ, ಆದರೆ ಅಲ್ಲಿ ಗುಂಡಣ್ಣ ನೋಡಿದ್ರೆ ಅವ್ನು ಬೇರೆ ಏನೋ ಹೇಳ್ತಾ ಇದ್ದಾನೆ, ಹೇಗಪ್ಪ ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಈ ಕಡೆ ತಾಂಡವ್ ಮನೆಯಿಂದ ಹೊರಗಡೆ ಬಂದಿರ್ತಾನೆ. ಬಂದ ತಕ್ಷಣವೇ ಅವನಿಗಿರೋದಕ್ಕೂ ಜಾಗ ಇಲ್ದಾನೆ ಓಡಾಡ್ತಾ ಇರ್ತಾನೆ. ಆಗ ಛೇ ಹೇಗಿದ್ದೆ, ನನಗೆ ಇಷ್ಟು ದ ಅಹಂಕಾರದಿಂದ ಇದ್ದರೂ ಕೂಡ ನಮ್ಮ ಮನೆಯವರೆಲ್ಲರೂ ನನಗೆ ರೆಸ್ಪೆಕ್ಟ್ ಕೊಡ್ತಾಯಿದ್ರು, ಆದರೆ ಇವತ್ತು ನಾನು ಮಾಡ್ಕೊಂಡಿರೋ ಕೆಲಸದಿಂದ ನನಗೆ ಇರೋದಕ್ಕೂ ಜಾಗ ಇಲ್ಲದೆ ಇರೋ ಥರ ಆಗಿದೆ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ರೋಡಲ್ಲೇ ಹಾಗೆ ಕೂತಿರ್ತಾನೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.